ಅಲ್ಲಿಗೆ ತೆರಿಗೆ ವಸೂಲಿ ನೋಟಿಸ್ ಏನೋ ವಾಪಸ್ ಪಡೆಯುವ ನಿರ್ಧಾರಕ್ಕೆ ಸರ್ಕಾರ ಬಂದಿದೆ. ನಾವು ಕೂಡ ಅಂದ್ರೆ ಗ್ರಾಹಕರು ಕೂಡ ಇನ್ಮುಂದೆ ಸಣ್ಣ ಪುಟ್ಟ ಅಂಗಡಿಗಳು, ಬೇಕರಿಗಳು ಇದ್ರ ಮುಂದೆ ನೋ UPI ಅಂತಿದ್ದ ಬೋರ್ಡ್ ಹೋಗಿ ಮತ್ತೆ QR code scan ಮಾಡಿ ಹಣ ನೀಡುವ ವ್ಯವಸ್ಥೆ ವಾಪಸ್ ಬರುತ್ತೆ ಅಂತ ಹೇಳಿ ನಿರೀಕ್ಷೆ ಮಾಡಬಹುದು. ಆದ್ರೆ ಮಳೆ ನಿಂತರೂ ಮಳೆ ಹನಿ ನಿಲ್ಲೋಲ್ಲ ಅನ್ನೋ ರೀತಿಯಲ್ಲಿ ಈ ಟ್ಯಾಕ್ಸ್ ಟ್ರಬಲ್ ನಿಂತರೂ ಕೂಡ ಈ ವಿಚಾರದಲ್ಲಿ ರಾಜಕೀಯ ಮಾತ್ರ ಜೋರಾಗಿ ನಡೆದಿದೆ. ಈ ಟ್ಯಾಕ್ಸ್ ಕಟ್ಟೋ ವಿಚಾರದಲ್ಲಿ ಪೂರ್ತಿ ಪಾತ್ರ congress ಸರ್ಕಾರದ್ದು ಅಂತ ಹೇಳಿ ವಿರೋಧ ಪಕ್ಷಗಳು ಕಿಡಿಕಾರ್ತಾ ಇದೆ. ಇತ್ತ congress ನಾಯಕರು ಕಲೆಕ್ಷನ್ ಏಜೆಂಟ್ಗಳಾಗಿದ್ದಾರೆ, ಗ್ಯಾರಂಟಿಯಿಂದ ಬೊಕ್ಕಸ ಬರಿದಾಗಿದೆ. ಹೀಗಾಗಿ congress ಸರ್ಕಾರದ ಅಡಿಯಲ್ಲಿ ಈ ನಿರ್ಧಾರವನ್ನ ಮಾಡಲಾಗಿದೆ ಅಂತ ಹೇಳಿ ಬಿಜೆಪಿಗರು ಆರೋಪ ಮಾಡ್ತಿದ್ದಾರೆ. congress ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ, GST ಮಾಡೋದು ಕೇಂದ್ರ ಸರ್ಕಾರ, ತೆರಿಗೆ GST ಸಂಗ್ರಹ ಎಲ್ಲವೂ ಕೂಡ ಕೇಂದ್ರಕ್ಕೆ ಹೋಗುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರದ ಕಡೆಗೆ ಬೊಟ್ಟು ಮಾಡಿ. ಅಲ್ಲಿಗೆ bjp ವರ್ಸಸ್ congress ಅನ್ನೋ ಪರಿಸ್ಥಿತಿ ಈ upi ಟ್ಯಾಕ್ಸ್ ವಿಚಾರದಲ್ಲೂ ಕೂಡ ಮುನ್ನೆಲೆಗೆ ಬಂತು.
ಡಿಜಿಟಲ್ ಪೇಮೆಂಟ್ನಲ್ಲಿ ವ್ಯವಹಾರ ಮಾಡಿದ್ರೆ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ನೋಟಿಸ್ ಕೊಡ್ತಾರೆ. ಹಾಗಂತ ಹಣದಲ್ಲಿ ವ್ಯವಹಾರ ಮಾಡೋಣ ಅಂದ್ರೆ ಜನರೇ ನೋ ಕ್ಯಾಶ್ ಸರ್ ಅಂತಾರೆ. ಡಿಜಿಟಲ್ ಪೇಮೆಂಟ್ನಲ್ಲಿ ವ್ಯವಹಾರ ಮಾಡೋಕಾಗದೆ, ಕ್ಯಾಶ್ನಲ್ಲಿ ವ್ಯಾಪಾರ ಮಾಡೋಕಾಗದೆ ಸಣ್ಣ ಪುಟ್ಟ ವ್ಯಾಪಾರಿಗಳು ಕಂಗಾಲಾಗಿ ಹೋಗಿದ್ದಾರೆ. ಇದರ ನಡುವೆ ಟ್ಯಾಕ್ಸ್ ನಲ್ಲೂ ಪಾಲಿಟಿಕ್ಸ್ ಶುರುವಾಗಿ ಬಿಟ್ಟಿದೆ. ಟ್ಯಾಕ್ಸ್ ಟ್ರಬಲ್ನಲ್ಲೂ ರಣರಣ ರಾಜಕೀಯ. ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದ ವಿಪಕ್ಷ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಕಳಿಸಿರೋ ನೋಟಿಸ್ನಲ್ಲೂ ರಣರಣ ರಾಜಕೀಯ ಶುರುವಾಗಿದೆ. ಇದಕ್ಕೆಲ್ಲ congress ಸರ್ಕಾರವೇ ಕಾರಣ ಅಂತ ವಿಪಕ್ಷಗಳು ಕಿಡಿಕಾರ್ತಿದ್ರೆ, ಅತ್ತ congress ನಾಯಕರು ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡ್ತಿದ್ದಾರೆ. GSTಯಲ್ಲಿ ನಂಬರ್ 1 ಆಗೋಕೆ ವಸೂಲಿ.
ಹಿಂದೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಹಿರಂಗವಾಗಿ ಹೇಳಿದ್ರು, GST ಕಲೆಕ್ಷನ್ ವಿಚಾರದಲ್ಲಿ ಕರ್ನಾಟಕ ರಾಜ್ಯ ಮೊದಲ ಸ್ಥಾನಕ್ಕೆ ಬರಬೇಕು, ಮಹಾರಾಷ್ಟ್ರವನ್ನು ಹಿಂದಿಕ್ಕಿ ಕರ್ನಾಟಕ ರಾಜ್ಯ ಅತಿ ಹೆಚ್ಚು GST ಸಂಗ್ರಹಣೆಯನ್ನ ಮಾಡಬೇಕು. ಇದನ್ನು ಸ್ವತಃ ಮುಖ್ಯಮಂತ್ರಿಗಳು ಬಹಿರಂಗವಾಗಿ ಹೇಳಿದ್ರು.
ರಾಜ್ಯ ಸರ್ಕಾರದ ಖಜಾನೆ ಖಾಲಿ ಖಾಲಿ.
ಆದ್ರೆ ಇವತ್ತು ಸತ್ಯ ಗೊತ್ತಾಗ್ತಾ ಇದೆ, ರಾಜ್ಯ ಸರ್ಕಾರದ ಖಜಾನೆ ಖಾಲಿ ಆಗಿರುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅಧಿಕಾರಿಗಳ ಮುಖೇನ, ವಾಣಿಜ್ಯ ತೆರಿಗೆ ಇಲಾಖೆ ಮುಖೇನ ನೋಟಿಸ್ ಅನ್ನ ಕೊಡೋದ್ರ ಮುಖೇನ ವಸೂಲಿಗೆ ಇವತ್ತು ರಾಜ್ಯ ಸರ್ಕಾರವೇ ಇಳಿದಿರ್ತಕ್ಕಂಥದ್ದು.
ಇದು ಸುಳ್ಳು, ಮೋಸ, ವಂಚನೆಯ ಸರ್ಕಾರ.
ಮೋಸ ವಂಚನೆಗೆ, ಸುಳ್ಳು ಮೋಸ ವಂಚನೆಗೆ ಇವತ್ತು ಒಂದು ದೊಡ್ಡ ಹೆಸರಾಗಿರ್ತಕ್ಕಂಥ ಸುಮೋ ಓಂ ಸರ್ಕಾರ. ಯಾಕೆ ಅಂತಂದ್ರೆ ಸುಳ್ಳು ಹೇಳೋದು ಇವರಿಗೆ ಹತ್ತಿ ಬಂದ ವಿಚಾರ. ಬೆಳಗ್ಗೆಯಿಂದ ಸಂಜೆವರೆಗೆ ಸುಳ್ಳು ಹೇಳ್ತಾರೆ. ಮೋಸ ಮಾಡೋದು ಯಾರೂ ಹೇಳ್ಕೊಡ್ಬೇಕಾಗಿಲ್ಲ. congress ಹುಟ್ಟಿದಾಗಿಂದ ಮೋಸ ಜೊತೆಯಲ್ಲೇ ಬಂದಿದೆ. ವಂಚನೆ ಅಂತೂ ಪ್ರತಿದಿನ ಜನರನ್ನ ವಂಚಿಸ್ತಾ ಇರ್ತಾರೆ.
GST ವಿಧಿಸೋದು ಕೇಂದ್ರ ಸರ್ಕಾರ, ರಾಜ್ಯವಲ್ಲ.
ಆಮೇಲೆ ತೆರಿಗೆ ಹಾಕೋದು ಕೇಂದ್ರ ಸರ್ಕಾರ, GST ತೆರಿಗೆ ಹಾಕೋದು ರಾಜ್ಯ ಸರ್ಕಾರ ಅಲ್ಲ. GST ಕೌನ್ಸಿಲ್ನಲ್ಲಿ ಅದು ತೀರ್ಮಾನ ಮಾಡಿ ಹಾಕೋದು.
ಟ್ಯಾಕ್ಸ್ ಹಾಕಲು ಕೇಂದ್ರ ಸರ್ಕಾರ ಆದೇಶ ಕೊಟ್ಟಿದೆ.
ಕಮರ್ಷಿಯಲ್ ನೋಡ್ರಿ, ಇದು GSTನ ಕಲೆಕ್ಟ್ ಮಾಡೋದಕ್ಕೆ ಸ್ಟೇಟ್ ಯೂನಿಟ್ ಇದೆ, ಅವ್ರು ಮಾಡ್ತಾರೆ. ಅದನ್ನ ಇವ್ರು ಹೇಳಿದ್ರೆ ತೆಗಿಯೋ ಅಧಿಕಾರ ಇರೋದು ಅವ್ರಿಗೆ. ಅವ್ರು ಆರ್ಡರ್ ಮಾಡಿದ್ರೆ ಇವ್ರು ಮಾಡ್ಲೇಬೇಕಲ್ಲ. ಸೊ ಕೇಂದ್ರ ಸರ್ಕಾರದವರು ಆದೇಶ ಕೊಟ್ಟಂತ ಇವ್ರು ಪಾಲನೆ ಮಾಡ್ಬೇಕಾಗತ್ತಲ್ಲ. ಈಗ ನಮ್ DCಗೆ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಏನೋ ಒಂದು ಡೈರೆಕ್ಷನ್ ಕೊಡ್ತಾರೆ, ನಾನು ಮಾಡಕ್ಕಿಲ್ಲ ಅಂತ ಹೇಳಕ್ಕಾಗತ್ತಾ? DC ಅವರು ಮಾಡ್ಬೇಕಾಗತ್ತಲ್ಲ, ಅದು ಪ್ರಾಬ್ಲಮ್.
ನೋಡಿದ್ರಲ್ವಾ, congress ನಾಯಕರು ಕೇಂದ್ರ ಸರ್ಕಾರವೇ ಟ್ಯಾಕ್ಸ್ ಹಾಕೋಕೆ ಹೇಳಿದ್ರೆ bjp ನಾಯಕರು ಸರ್ಕಾರವೇ ವಸೂಲಿ ಮಾಡ್ತಿದೆ ಅಂತ ಕಿಡಿಕಾರ್ತಿದ್ದಾರೆ. ಅದೇನೇ ಇರ್ಲಿ, ಈ ಟ್ಯಾಕ್ಸ್ ಟ್ರಬಲ್ ಅಲ್ಲಿ ಸಿಲುಕಿಕೊಂಡು ವಿಲವಿಲ ಅಂತ ಒದ್ದಾಡ್ತಿರೋದು ಮಾತ್ರ ಸಣ್ಣ ಪುಟ್ಟ ವ್ಯಾಪಾರಿಗಳು. Bureau report, Republic Kannada.
ಅಲ್ಲಿಗೆ ತೆರಿಗೆ ವಸೂಲಿ ನೋಟಿಸ್ ಏನೋ ವಾಪಸ್ ಪಡೆಯುವ ನಿರ್ಧಾರಕ್ಕೆ ಸರ್ಕಾರ ಬಂದಿದೆ. ನಾವು ಕೂಡ ಅಂದ್ರೆ ಗ್ರಾಹಕರು ಕೂಡ ಇನ್ಮುಂದೆ ಸಣ್ಣ ಪುಟ್ಟ ಅಂಗಡಿಗಳು, ಬೇಕರಿಗಳು ಇದ್ರ ಮುಂದೆ ನೋ UPI ಅಂತಿದ್ದ ಬೋರ್ಡ್ ಹೋಗಿ ಮತ್ತೆ QR code scan ಮಾಡಿ ಹಣ ನೀಡುವ ವ್ಯವಸ್ಥೆ ವಾಪಸ್ ಬರುತ್ತೆ ಅಂತ ಹೇಳಿ ನಿರೀಕ್ಷೆ ಮಾಡಬಹುದು. ಆದ್ರೆ ಮಳೆ ನಿಂತರೂ ಮಳೆ ಹನಿ ನಿಲ್ಲೋಲ್ಲ ಅನ್ನೋ ರೀತಿಯಲ್ಲಿ ಈ ಟ್ಯಾಕ್ಸ್ ಟ್ರಬಲ್ ನಿಂತರೂ ಕೂಡ ಈ ವಿಚಾರದಲ್ಲಿ ರಾಜಕೀಯ ಮಾತ್ರ ಜೋರಾಗಿ ನಡೆದಿದೆ. ಈ ಟ್ಯಾಕ್ಸ್ ಕಟ್ಟೋ ವಿಚಾರದಲ್ಲಿ ಪೂರ್ತಿ ಪಾತ್ರ congress ಸರ್ಕಾರದ್ದು ಅಂತ ಹೇಳಿ ವಿರೋಧ ಪಕ್ಷಗಳು ಕಿಡಿಕಾರ್ತಾ ಇದೆ. ಇತ್ತ congress ನಾಯಕರು ಕಲೆಕ್ಷನ್ ಏಜೆಂಟ್ಗಳಾಗಿದ್ದಾರೆ. ಗ್ಯಾರಂಟಿಯಿಂದ ಬೊಕ್ಕಸ ಬರಿದಾಗಿದೆ. ಹೀಗಾಗಿ congress ಸರ್ಕಾರದ ಅಡಿಯಲ್ಲಿ ಈ ನಿರ್ಧಾರವನ್ನ ಮಾಡಲಾಗಿದೆ ಅಂತ ಹೇಳಿ ಬಿಜೆಪಿಗರು ಆರೋಪ ಮಾಡ್ತಿದ್ದಾರೆ. congress ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ, GST ಮಾಡೋದು ಕೇಂದ್ರ ಸರ್ಕಾರ, ತೆರಿಗೆ GST ಸಂಗ್ರಹ ಎಲ್ಲವೂ ಕೂಡ ಕೇಂದ್ರಕ್ಕೆ ಹೋಗುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರದ ಕಡೆಗೆ ಬೊಟ್ಟು ಮಾಡಿ. ಅಲ್ಲಿಗೆ bjp ವರ್ಸಸ್ congress ಅನ್ನೋ ಪರಿಸ್ಥಿತಿ ಈ upi tax ವಿಚಾರದಲ್ಲೂ ಕೂಡ ಮುನ್ನೆಲೆಗೆ ಬಂತು.
ಡಿಜಿಟಲ್ ಪೇಮೆಂಟ್ನಲ್ಲಿ ವ್ಯವಹಾರ ಮಾಡಿದ್ರೆ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ನೋಟಿಸ್ ಕೊಡ್ತಾರೆ. ಹಾಗಂತ ಹಣದಲ್ಲಿ ವ್ಯವಹಾರ ಮಾಡೋಣ ಅಂದ್ರೆ ಜನರೇ ನೋ ಕ್ಯಾಶ್ ಸರ್ ಅಂತಾರೆ. ಡಿಜಿಟಲ್ ಪೇಮೆಂಟ್ನಲ್ಲಿ ವ್ಯವಹಾರ ಮಾಡೋಕಾಗದೆ, ಕ್ಯಾಶ್ನಲ್ಲಿ ವ್ಯಾಪಾರ ಮಾಡೋಕಾಗದೆ ಸಣ್ಣ ಪುಟ್ಟ ವ್ಯಾಪಾರಿಗಳು ಕಂಗಾಲಾಗಿ ಹೋಗಿದ್ದಾರೆ. ಇದರ ನಡುವೆ ಟ್ಯಾಕ್ಸ್ ನಲ್ಲೂ ಪಾಲಿಟಿಕ್ಸ್ ಶುರುವಾಗಿ ಬಿಟ್ಟಿದೆ. ಟ್ಯಾಕ್ಸ್ ಟ್ರಬಲ್ನಲ್ಲೂ ರಣರಣ ರಾಜಕೀಯ. ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದ ವಿಪಕ್ಷ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಕಳಿಸಿರೋ ನೋಟಿಸ್ನಲ್ಲೂ ರಣರಣ ರಾಜಕೀಯ ಶುರುವಾಗಿದೆ. ಇದಕ್ಕೆಲ್ಲ congress ಸರ್ಕಾರವೇ ಕಾರಣ ಅಂತ ವಿಪಕ್ಷಗಳು ಕಿಡಿಕಾರ್ತಿದ್ರೆ, ಅತ್ತ congress ನಾಯಕರು ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡ್ತಿದ್ದಾರೆ. GSTಯಲ್ಲಿ ನಂಬರ್ 1 ಆಗೋಕೆ ವಸೂಲಿ.
ಹಿಂದೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಹಿರಂಗವಾಗಿ ಹೇಳಿದ್ರು, GST collection ವಿಚಾರದಲ್ಲಿ ಕರ್ನಾಟಕ ರಾಜ್ಯ ಮೊದಲ ಸ್ಥಾನಕ್ಕೆ ಬರಬೇಕು, ಮಹಾರಾಷ್ಟ್ರವನ್ನು ಹಿಂದಿಕ್ಕಿ ಕರ್ನಾಟಕ ರಾಜ್ಯ ಅತಿ ಹೆಚ್ಚು GST ಸಂಗ್ರಹಣೆಯನ್ನ ಮಾಡಬೇಕು. ಇದನ್ನು ಸ್ವತಃ ಮುಖ್ಯಮಂತ್ರಿಗಳು ಬಹಿರಂಗವಾಗಿ ಹೇಳಿದ್ರು.
ರಾಜ್ಯ ಸರ್ಕಾರದ ಖಜಾನೆ ಖಾಲಿ ಖಾಲಿ.
ಆದ್ರೆ ಇವತ್ತು ಸತ್ಯ ಗೊತ್ತಾಗ್ತಾ ಇದೆ, ರಾಜ್ಯ ಸರ್ಕಾರದ ಖಜಾನೆ ಖಾಲಿ ಆಗಿರುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅಧಿಕಾರಿಗಳ ಮುಖೇನ, ವಾಣಿಜ್ಯ ತೆರಿಗೆ ಇಲಾಖೆ ಮುಖೇನ ನೋಟಿಸ್ ಅನ್ನ ಕೊಡೋದ್ರ ಮುಖೇನ ವಸೂಲಿಗೆ ಇವತ್ತು ರಾಜ್ಯ ಸರ್ಕಾರವೇ ಇಳಿದಿರ್ತಕ್ಕಂಥದ್ದು.
ಇದು ಸುಳ್ಳು, ಮೋಸ, ವಂಚನೆಯ ಸರ್ಕಾರ.
ಮೋಸ ವಂಚನೆಗೆ, ಸುಳ್ಳು ಮೋಸ ವಂಚನೆಗೆ ಇವತ್ತು ಒಂದು ದೊಡ್ಡ ಹೆಸರಾಗಿರ್ತಕ್ಕಂಥ ಸುಮೋ ಓಂ ಸರ್ಕಾರ. ಯಾಕೆ ಅಂತಂದ್ರೆ ಸುಳ್ಳು ಹೇಳೋದು ಇವರಿಗೆ ಹತ್ತಿ ಬಂದ ವಿಚಾರ. ಬೆಳಗ್ಗೆಯಿಂದ ಸಂಜೆವರೆಗೆ ಸುಳ್ಳು ಹೇಳ್ತಾರೆ. ಮೋಸ ಮಾಡೋದು ಯಾರೂ ಹೇಳ್ಕೊಡ್ಬೇಕಾಗಿಲ್ಲ. congress ಹುಟ್ಟಿದಾಗಿಂದ ಮೋಸ ಜೊತೆಯಲ್ಲೇ ಬಂದಿದೆ. ವಂಚನೆ ಅಂತೂ ಪ್ರತಿದಿನ ಜನರನ್ನ ವಂಚಿಸ್ತಾ ಇರ್ತಾರೆ.
GST ವಿಧಿಸೋದು ಕೇಂದ್ರ ಸರ್ಕಾರ, ರಾಜ್ಯವಲ್ಲ.
ಆಮೇಲೆ ತೆರಿಗೆ ಹಾಕೋದು ಕೇಂದ್ರ ಸರ್ಕಾರ, GST ತೆರಿಗೆ ಹಾಕೋದು ರಾಜ್ಯ ಸರ್ಕಾರ ಅಲ್ಲ. GST ಕೌನ್ಸಿಲ್ನಲ್ಲಿ ಅದು ತೀರ್ಮಾನ ಮಾಡಿ ಹಾಕೋದು.
ಟ್ಯಾಕ್ಸ್ ಹಾಕಲು ಕೇಂದ್ರ ಸರ್ಕಾರ ಆದೇಶ ಕೊಟ್ಟಿದೆ.
ಕಮರ್ಷಿಯಲ್ ನೋಡ್ರಿ, ಇದು GST ನ ಕಲೆಕ್ಟ್ ಮಾಡೋದಕ್ಕೆ ಸ್ಟೇಟ್ ಯೂನಿಟ್ ಇದೆ, ಅವ್ರು ಮಾಡ್ತಾರೆ. ಅದನ್ನ ಇವ್ರು ಹೇಳಿದ್ರೆ ತೆಗಿಯೋ ಅಧಿಕಾರ ಇರೋದು ಅವ್ರಿಗೆ. ಅವ್ರು ಆರ್ಡರ್ ಮಾಡಿದ್ರೆ ಇವ್ರು ಮಾಡ್ಲೇಬೇಕಲ್ಲ. ಸೊ ಕೇಂದ್ರ ಸರ್ಕಾರದವರು ಆದೇಶ ಕೊಟ್ಟಂತ ಇವ್ರು ಪಾಲನೆ ಮಾಡ್ಬೇಕಾಗತ್ತಲ್ಲ. ಈಗ ನಮ್ DCಗೆ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಏನೋ ಒಂದು ಡೈರೆಕ್ಷನ್ ಕೊಡ್ತಾರೆ, ನಾನು ಮಾಡಕ್ಕಿಲ್ಲ ಅಂತ ಹೇಳಕ್ಕಾಗತ್ತಾ? DC ಅವರು ಮಾಡ್ಬೇಕಾಗತ್ತಲ್ಲ, ಅದು ಪ್ರಾಬ್ಲಮ್.
ನೋಡಿದ್ರಲ್ವಾ, congress ನಾಯಕರು ಕೇಂದ್ರ ಸರ್ಕಾರವೇ ಟ್ಯಾಕ್ಸ್ ಹಾಕೋಕೆ ಹೇಳಿದ್ರೆ bjp ನಾಯಕರು ಸರ್ಕಾರವೇ ವಸೂಲಿ ಮಾಡ್ತಿದೆ ಅಂತ ಕಿಡಿಕಾರ್ತಿದ್ದಾರೆ. ಅದೇನೇ ಇರ್ಲಿ, ಈ ಟ್ಯಾಕ್ಸ್ ಟ್ರಬಲ್ ಅಲ್ಲಿ ಸಿಲುಕಿಕೊಂಡು ವಿಲವಿಲ ಅಂತ ಒದ್ದಾಡ್ತಿರೋದು ಮಾತ್ರ ಸಣ್ಣ ಪುಟ್ಟ ವ್ಯಾಪಾರಿಗಳು. Bureau report, Republic Kannada.